ವರ್ಷದಾಗ ಒಮ್ಮೆ ಕೈ ಹಿಡಿ. ಏನೇನಿ ದಿನ ಅಂತೂ ಲವರ್ಗಳು ಇರ್ತಾರ, ಮನ್ಯಾಗ ವೈನಿನೂ ಇರ್ತಾರ, ಆದ್ರ ಸಿಗಂಗಿಲ್ಲ ದಿನ. ಏನಾಗೈತಿ ಬಂಗಾರ ಬಾಯ್, ಏನಾಗೈತಿ ನಿನಗ? ಕಲ್ಲು ಹೋಗ್ಯಾರ ಇದ್ರಂದ್ರ ಮುಂದೆ ಬಂದು ಹೋಗಿರಿ. ನಿಮ್ಮ ಅಪ್ಪಗ ನೀವು ಹುಟ್ಟಿದ್ರನ ಮತ್ತ ಏನ್ ಹೇಳಿ? ನೀವು ಒಬ್ರು ಮಾಡಿರ್ತೀರಿ, ನಿಮ್ಮ ಊರು ಮರ್ಯಾದೆ ಕಳಿತೀರಿ. ಯಾರು ಒಬ್ರು ಹೆಣ್ಣು ಮಕ್ಕಳು ಬರಂಗಿಲ್ಲ ನಾಟಕದವ್ರು. ಬಂದ್ರೆ ಮಾಮನ ಬುಲೆಟ್ ಗಾಡಿ, ಬಂದ್ರೆ ಮಾಮನ ಬುಲೆಟ್ ಗಾಡಿ, ಬಡ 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 ಗಾಡಿ, ಬಡ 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 ಗಾಡಿ, ಬಡ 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 ಬಡ. ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡ್ತಾರ, ಬಡದಾಗ ಆಗ್ತೈತಿ ಧಡ ಧಡ ಧಡ, ಬಡದಾಗ ಆಗ್ತೈತಿ ಧಡ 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 ಧಡ. ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ಡ್ರೈವರ ಮಾಮ. ಹೂ ಬೇಕೇನ್ರಿ ಹೂವ? ಚಿಂತೆ ಮಾಡ್ಬೇಡ್ರಿ, ಒಳಗಿಟ್ಟು ಬಂದೀನಿ ನಾನು. ಯಾರಿಗೆ ಬೇಕ್ರಿ ಗುಲಾಬಿ ಹೂ, ಮಲ್ಲಿಗೆ ಹೂ, ಸಾವಂತಿಗೆ ಹೂವು? ಪಟ ಪಟ ಬಂದ್ರ ಚಟ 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 ಚ ಎತ್ತಿ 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 ಕೊಟ್ಟು ಬಿಡ್ತೀನಿ. ಯಾರಿಗೆ ಬೇಕಾರ ಪಟ ಪಟ ಬರ್ರಿ, ಚಟ ಚಟ ಕೊಡ್ತೀನಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಕ್ತ ಹೇಳತೀನಿ, ಕಣ್ಮುಂದ ಒಳ್ಳೆ ಬರಬ್ಯಾಡ್ರಿ, ಬಾಳ ಚಂದ ನಾ ಜೀವನ ಮಾಡ, ಅಳಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದ ನಾ ಜೀವನ ಮಾಡ, ಅಳಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಕ್ತ ಹೇಳತೀನಿ, ಕಣ್ಮುಂದ ಒಳ್ಳೆ ಬರಬ್ಯಾಡ್ರಿ, ಬಾಳ ಚಂದ ನಾ ಜೀವನ ಮಾಡ, ಅಳಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದ ನಾ ಜೀವನ ಮಾಡ, ಅಳಗಾಲ ಹಿಡಿಬ್ಯಾಡ್ರಿ.
ಮನಸ್ಸು ಕೊಡಾಕ ಮನಿಗೆ ಬಂದರ ಮಾತಾಡವಲ್ಲ ಯಾಕ ರಾಣಿ? ಮನಸ್ಸು ಕೊಡಾಕ ಮನಿಗೆ ಬಂದ್ರ ಮಾತಾಡವಲ್ಲ ಯಾಕ ರಾಣಿ? ನಾ ಇರ್ತೇನೆ ನನ್ನ ಗೆಳತನ ಯಾಕ ಮರೆತು ಹೊಂಟಿ ರಾಣಿ? ನಾ ಇರ್ತೇನೆ ನನ್ನ ಗೆಳತನ ಯಾಕ ಮರೆತು ಹೊಂಟಿ ರಾಣಿ? ರಾಣಿ ನನ್ನ ರಾಣಿ, ರಾಣಿ ನನ್ನ ರಾಣಿ, ನನ್ನ ಕರ್ಕೊಂಡ ಹೋಗ ಎಲ್ಲ ಮನಗುಡ್ಡಕ, ನನ್ನ ಕರ್ಕೊಂಡ ಹೋಗ ಎಲ್ಲ ಮನಗುಡ್ಡಕ. ನಿನ್ನ ಮಾರಿ ನೋಡ್ಕೊಂತ, ನಿನ್ನ ಮಾರಿ ನೋಡ್ಕೊಂತ ಕಾಯ್ತೇನೆ ನಾನ. ನನ್ನ ಕರ್ಕೊಂಡ ಹೋಗ ಎಲ್ಲ ಮನಗುಡ್ಡಕ, ನನ್ನ ಕರ್ಕೊಂಡ ಹೋಗ ಎಲ್ಲ ಮನಗುಡ್ಡಕ.
ಏನ್ರಿ ಗುಲಾಬಿ ಅವ್ರ, ನಿಮ್ಗ ಮಾಡ್ಬೇಕಿತ್ತೇನ?
ಬಾರ್ಪಾ ತಗಲ್ಬೇಡ ಡಾಕ್ಟ್ರ, ಬಂಗ್ಳೂರ್ ಕಡೆ ಮಾರಿ ತಿಳಿಸ್ಕೊಂಡ ಕೆಕ್ ಕಣ್ಕೋತ ಬಂದೆಲ್ಲ, ಏನ್ ಮಾಡಕ್ ಬಂದಿ?
ಅದ ಇಂಜೆಕ್ಷನ್ ಮಾಡಾಕ್ ಬಂದಿದ್ನಿ.
ಮುಗ್ದ ಹೋತ್ ನಿನ್ ಕಡೆ ಇಂಜೆಕ್ಷನ್ ಮಾಡಕ್ ಹತ್ರ ಅನ್ನೋದು ನಾಲ್ಕು ಮಂದಿ ಕೂಡ ಹೆಗಲ್ ಮ್ಯಾಗ.
ನೀ ತಪ್ಪು ತಿಳ್ಕೊಂಡಿಲ್ಲ ಚೆನ್ನಿ, ನೀ ತಪ್ಪು ತಿಳ್ಕೊಂಡಿಲ್ಲ ಚೆನ್ನಿ.
ಚಾನಲ್ ಪ್ಯಾಂಟ್ ಈ ಬತ್ತಿ ಹೊಡೆದ ತಿಪ್ಪಿ ತೆಗಡ್ಯಾಗ ನಿಂತು ಇಂಜೆಕ್ಷನ್ ಮಾಡಿ ರೊಕ್ಕ ವಸೂಲಿ ಮಾಡಕ್ ಯಾರು ಕಲ್ಸ್ಯಾರ ಈ ಡಾಕ್ಟರ್ ಕಿ ಅಂತೀನಿ.
ನೀ ಮಾತಾಡದಷ್ಟು ಸುಲಭ ಇಲ್ಲಲಿ ಚೆನ್ನಿ. ನನ್ನ ಕಡೆ ಒಮ್ಮೆ ಇಂಜೆಕ್ಷನ್ ಮಾಡಿಸ್ಕೊಂಡ್ ಬಿಟ್ರಿ ಅಂದ್ರ ಚುಚ್ಚಿದ ಚೂಜಿ ಕಡೆ ಕಡೆಗೆ ಬರುವ ರೋಗಿಗಳ ಕಣ್ಣ ತಂಪಾಗಿ ಸಂಪ ನಿದ್ದಿನ ಚಾಲೂಲಿ.
ನಿನ್ನ ಕಡೆ ಇಂಜೆಕ್ಷನ್ ಮಾಡಿಸ್ಕೊಂಡ್ರೆ ನಿದ್ದೆ ಬರೋದಿಲ್ಲಪ್ಪ, ಬುದ್ಧಿ ಬರ್ತೈತಿ. ಕಣ್ ಕಣ್ ಹೆಣ್ಮಕ್ಳು ನಿಮಗ ಆರಾಮಿಲ್ಲ ನಿಮಗ ಆರಾಮಿಲ್ಲ ಅಂತ ಹೇಳಿ ನೀನು ಒಣಾದ ಚುಚ್ಚಿಸಿ ಮುಣಗಿಸಿದಲ್ಲ ಮನೆ ಸುಡುಗಾಡ್ದಾಗ.
ಸುಡುಗಾಡದಾಗ ಮಲಗಿಸೇನಂತ ಹೇಳಿ ಯಾವ ಬಾಯಿಲೆ ಮಾತಾಡ್ತಿಲಿ ಚೆನ್ನಿ.
ಹಾ.
ನನ್ನ ಇಂಜೆಕ್ಷನ್ ಒಮ್ಮೆ ಮಾಡಿಸ್ಕೊಂಡ್ ಬಿಟ್ರ
ಬಿಟ್ರ
ಚುಚ್ಚಿದ ಚೂಜಿ ನನ್ನ ಇಂಜೆಕ್ಷನ್ ಒಮ್ಮೆ ಮಾಡಿಸ್ಕೊಂಡ್ ಬಿಟ್ರ ಮುಗ್ದ ಹೋತ. ಮೆತ್ತನ ಜಾಗ ನೋಡಿ ಹತ್ತಿರ ಚುಚ್ಚಿ ತಕೊಂಡ್ ಬಿಟ್ನಿ ಅಂದ್ರ ಆ ಮ್ಯಾಗ ನಿನಗ ಭರವಸೆ ಆಗ್ತೈತಿ.
ನೋಡಪ್ಪ, ಹಿಂಗ್ಯಾಕ್ ಮಾಡ್ದಾಡ್ತಾವ ಹಿಂಗ ತಿಂದ ಮಂಗೆ ನಂಗ ಅಂತೀನಿ. ನೋಡ್ ಡಾಕ್ಟ್ರ, ಒಂದ ಮಾತು ಹೇಳ್ತೀನಿ, ಪರ ಹೆಣ್ಣು ಮಕ್ಳ ಮ್ಯಾಗ ಕಣ್ಣು ಹಾಕುದು ಒಂದ, ಮಣ್ಣು ಮುಕ್ಕುದು ಒಂದ. ಏನೋ ನನಗ್ ಜಡ್ಡಿದ್ದ ಮಾಡ್ತೀನಿ ಬಾ ಇಂಜೆಕ್ಷನ್ ಅಂತ ಬಂದ್ರ ನಮ್ಮ ಅಪ್ಪನ ಮುಂದೆ ಹೇಳಿ ನಿನ್ನ ಚೊನ್ನದ ಅಡಕೆತ್ತ ಕೈಯಾಗ ಕೊಡ್ತಾರ ಮಗನ, ಹುಷಾರ.
ಚುಚ್ಚು ಸಣ್ಣದಲ್ಲ ಅಡಿಗೆ ಕೈ ಹಾಕಿ ಮಣ್ಣು ಮುಕ್ಕಾಕ್ ಹೋಗ್ಬೇಡಿ ಚೆನ್ನಿ. ನನ್ನ ಇಂಜೆಕ್ಷನ್ ಅಂದ್ರ ನಿಮ್ಮ ಅಪ್ಪ ಕೂಡಾನು ಬಾಯಿ ಚಪಾಸ್ತಾನ, ಅಂದಾಗ ನಿನ್ನ ನನ್ನ ಗೂಡು ಊಟಿ ಹೊಡಿತಾನ.
ಅಲ್ಲ, ಅದ್ನೇನ್ ಮಾಡ್ತಾರೋ ಅಂತೀನಿ. ಅಲ್ಲ, ಹಿಂಗ ಹೇಳ್ಕೊತ ಹೋದ್ರ ಆಗುದಿಲ್ಲ ಮರ್ಯ. ಅವ್ರ ಇವ್ರಿಗೆ ಆರಾಮಿಲ್ಲ ಅಂತ ಹೇಳ್ಕೊತ ಹೋದ್ರ ನಿನ್ನ ಟ್ಯೂಬ್ನ್ಯಾಗ ಎಣ್ಣಿಲ್ಲ ನಿನಗ ಚುಚ್ಚಿ ಕಳಿಸ್ತಾರ.
ಚುಚ್ಚಿ ಕಳಿಸಿದ್ರು ಬೆಚ್ಚಗ ಮಲಗ್ತೇನೆ ಅನ್ನು ನಾಚಿಕೇಡಿ ಜಾತಿಲಿ ಚೆನ್ನಿ ನಂದ.
ಥೋ ನಿನ್ನ ನಾಚಿಕೆಡಿನ, ಎಷ್ಟು ಉಗುಳಿದ್ರು ಉಗುಳೇ ಇಲ್ಲ ಅಂತೀನಿ. ನೀನು ಮನುಷ್ಯನ ಬದಾಮ್ ಬೆಷ್ಟನ ಮಂಗ್ಯಾನು ಹೊಡಿ ಜಡಸ್.
ಲಕ್ಷ್ಮಿ ಶಿರೋಳನಿನ ಮಾರಿ ಸುಪರ ಕಲ್ಲು ಹಾಕ್ಯಾರ ಯಾರ್ಯಾರ. ಲಕ್ಷ್ಮಿ ಶಿರೋಳನಿನ ಮಾರಿ ಸುಪರ ಕಲ್ಲು ಹಾಕ್ಯಾರ ಯಾರ್ಯಾರ. ನಿನ್ನ ಕಾಗ ಬಳ ಚಂದ ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚಲುವ್ಯಾರ, ನಿನಗಿಂತ ಚಲುವ್ಯಾರ ಹುಡುಗಿ ಜಗದಾಗಿಲ್ಲ ಯಾರ.
ಲಕ್ಷ್ಮಿ ಶಿರೋಳ ನಿನ್ನ ಮಾರಿ ಕುಬರಕಲ್ ಹಾಕ್ಯಾರ ಯಾರ್ಯಾರ. ಲಕ್ಷ್ಮಿ ಶಿರೋಳ ನಿನ್ನ ಮಾರಿ ಕುಬರಕಲ್ ಹಾಕ್ಯಾರ ಯಾರ್ಯಾರ. ನಿನಗಾಗ ಬಳ ಚಂದ ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚಲೋ ಯಾರ, ನಿನಗಿಂತ ಚಲೋ ಯಾರ ಹುಡುಗಿ ಜಗದಾಗಿಲ್ಲ ಯಾರ. ಲಕ್ಷ್ಮಿ ಶಿರೋಳ ನಿನ್ನ ಮಾರಿ ಕುಬರಕಲ್ ಹಾಕ್ಯಾರ ಯಾರ್ಯಾರ. ಹುಟ್ಟಿದಾಗ ನಿನಗ ಏನಚ್ಚಿ ಅರುದಾರ ಬಾಳ ಚಂದ ನೀ ಬೆಳದಿ. ಬೆಳೆದಾಗ ನಿನಗ ಏನಚ್ಚಿ ತಿಕ್ಕ್ಯಾರ ಕೆಂಪಂಕನೇ ಉಳದಿ. ಹುಟ್ಟಿದಾಗ ನಿನಗ ಏನಚ್ಚಿ ಅರುದಾರ ಬಾಳ ಚಂದ ನೀ ಬೆಳದಿ. ಬೆಳೆದಾಗ ನಿನಗ ಏನಚ್ಚಿ ತಿಕ್ಕ್ಯಾರ ಕೆಂಪಂಕನೇ ಉಳದಿ. ಶರೀರ.
ಕಲ್ಲು ಹೋಗ್ಯಾರ ಇದ್ರಂದ್ರ ಮುಂದ್ ಬಂದು ಹೋಗಿರಿ. ನಿಮ್ಮ ಅಪ್ಪಗ ನೀವು ಹುಟ್ಟಿದ್ರನ ಮತ್ತ ಏನ್ ಹೇಳಿ? ನೀವು ಒಬ್ರು ಮಾಡಿರ್ತೀರಿ, ನಿಮ್ಮ ಊರು ಮರ್ಯಾದೆ ಕಳಿತೀರಿ. ಯಾರು ಒಬ್ರು ಹೆಣ್ಣು ಮಕ್ಳು ಬರಂಗಿಲ್ಲ ನಾಟಕದವ್ರು.
ಕನಸ್ನ್ಯಾಗ ಬಂದ ಕಾಡ್ತಿ, ಸರೂರ ಮಿಸ್ ಕಾಲ್ ಕೊಡತಿ, ನಿದ್ದೆ ಹತ್ತದಂಗಾಗೈತಿ ರಾತ್ರಿ. ಮಸ್ತ್ ಐತಿ ನಮ್ಮೂರ ಕರಿಯಮ್ಮನ ಜಾತ್ರೆ, ಹಸರ ಬಳಿ ಇಡಿಸ್ತೇನ ಬಾರ ಗೆಳತಿ. ಮಸ್ತ್ ಐತಿ ನಮ್ಮೂರ ಜಾತ್ರೆ, ಹಸರ ಬಳಿ ಇಡಿಸ್ತೇನ ಬಾರ ಗೆಳತಿ. ನನ್ನಾರ ಮೆಚ್ಚ ಇಲ್ಲ ಅವನಾರ ಮೆಚ್ಚ, ಇಬ್ಬರಿಗ್ಯಾಕ ಹಿಡಿಸಿದಿ ಪ್ರೀತಿಯ ಹುಚ್ಚ. ನನ್ನಾರ ಮೆಚ್ಚ ಇಲ್ಲ ಅವನಾರ ಮೆಚ್ಚ, ಇಬ್ಬರಿಗ್ಯಾಕ ಹಿಡಿಸಿದಿ ಪ್ರೀತಿಯ ಹುಚ್ಚ, ಪ್ರೀತಿಯ ಹುಚ್ಚ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಕೊಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಕೊಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಡ ಕರ್ಕೊಂಡ ಬರಬೇಡ.
ಹದಗೆಟ್ಟಿ ಹುಡುಗ ಬದಗೆಟ್ಟಿ, ಹದಗೆಟ್ಟಿ ಹುಡುಗ ಬದಗೆಟ್ಟಿ, ಪ್ರೀತಿ ಪ್ರೇಮದ ಬಲೆಗೆ ಬೀಳತಿ ನೀ ಒಂಟಿ ಹುಡುಗ, ನೀ ಒಂಟಿ.
ನಿನ್ನ ಸಲುವಾಗಿ ಅಳಗಲ ನನ್ನ ಜೀವನ, ಮೆಚ್ಚಬಾರ್ದಾಗಿತ್ತ ಚಿಲ್ಲರ ಹೆಣ್ಣ.
ಹಚ್ಚು ಚುಚ್ಚು ಮಂದಿ.
ನಿನ್ನ ಸಲುವಾಗಿ ಅಳಗಲ ನನ್ನ ಜೀವನ, ಮೆಚ್ಚಬಾರ್ದಾಗಿತ್ತ ಚಿಲ್ಲರ ಹೆಣ್ಣ.
ಹೌದಾ?
ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಈ ಡ್ರೈವರ್ನ.
ಚಿಲ್ಲರ.
ಹಾದಿ ಬರುವ ಗೆಳತಿ, ಓಣ್ಯಾನ ಗೆಳತಿ, ನನಗ ನೀನೆಲ್ಲ ಇರತಿ, ಗೆಳತಿ, ಓಣ್ಯಾನ ಗೆಳತಿ, ಗೆಳತಿ ಮರತಿ.
ಹೌದಾ? ಚಿಲ್ಲರ ಗಂಡಂತ ಮೊದಲನ ಗೊತ್ತಿದ್ರ ಚಿಪ್ಪಾಡ್ಯಾಗ ಲವರ್ ಸತಾನಂತ ಅದಾನ್ಯ ಪದ ಸಿಕ್ಕಂಗ ಹಾಲ ಕುಡಿತಿದ್ನೋ. ಲವರ್ ಸತಾನಂತ ಅದಾನ್ಯ ಪದ ಸಿಕ್ಕಂಗ ಹಾಲ ಕುಡಿತಿದ್ನೋ.
ನಾಟಕ ಮಾಡುವ ಪೋರಿ, ಮಾಡುವ ಪೋರಿ.
ನಾಟಕ ಮಾಡುವ ಪೋರಿ, ಕಣ್ಣಲ್ಲಿ ನೋಡಿ.
ಹೌದಾ?
ನಾಟಕ ಮಾಡುವ ಪೋರಿ, ಮುಂದೆಗೆ ಬಂದರ ಭಾರಿ ತಾಳೆ ಗುರು ಮ್ಯಾಲೆ ಹೌಹಾರಿ. ಬಾದಾಮಿ ಜಾತ್ರೆ ಮಾಡೋಣ ಬರಬೇಕ ನೀರಾತ್ರಿ. ಬಾದಾಮಿ ಜಾತ್ರೆ ಮಾಡೋಣ ಬರಬೇಕ ನೀರಾತ್ರಿ.
ಹೌದಾ?
ಬೌಡಿ ಬೌಡಿ ಜಂಪರದಾಗ ಬೌಡಿ ಬೌಡಿ.
ಬೌಡಿ ಬೌಡಿ ಮರದಾಗ ಬೌಡಿ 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 ಹತ್ತೈತಿ ಬೌಡಿ ಬೌಡಿ.
Hello hello.
ಹೊಡಿ ಹೊಡಿ.
ಲವರ್ ಜೋಡಿ ಜಗಳಾಡಿಯಾ? ನಿನ್ ಲವರ್ ಜೋಡಿ ಜಗಳಾಡಿಯಾ? ಇಲ್ಲ. ಮದುವೆ ಆಗೈತಿ? ಆಗೈತಿ. ಹೆಂಡತಿ ಜೋಡಿ ಜಗಳಾಡಿ ಮತ್ತೇನಾಗೈತಿ ನಿನಗೆ? ಆ ದೋಸ್ತ, ವರ್ಷದಾಗ ಒಮ್ಮೆ ಕೈ ಹಿಡಿ. ಏನೇನಿ ದಿನ ಅಂತೂ ಲವರ್ಗಳು ಇರ್ತಾರ, ಮನ್ಯಾಗ ವೈನಿನೂ ಇರ್ತಾರ, ಆದ್ರ ಸಿಗಂಗಿಲ್ಲ ದಿನ. ಏನಾಗೈತಿ ಬಂಗಾರ ಬಾಯ್, ಏನಾಗೈತಿ ನಿನಗ? ನನ್ನ ಮುಂದೆ ತೊಡ್ಕೊ, ನಾನು ನಿನ್ ಲವರ್ ಅನ್ಕೋ, ನನ್ನ ಮುಂದೆ ತೊಡ್ಕೊ. ಮಾಡ್ತೀಯಾ? ಕಿವ್ಯಾಗ ಅವ ಏನಂದಾರ ಕೇಳ್ಕೊರ್ರಿ. ನಾ ಲವರ್ ಅಂತ ಬಿಚ್ಚ ಹೇಳಾಕ್ತೀನಿ, ಯಾಕ ಇನ್ಯಾಯ ಮಾಡಂಗಿಲ್ಲ ಅಂದವ. ನಾ ಎಷ್ಟು ಚಂದ ಹೇಳಾಕತ್ತೀನಿ ಅವ ನಿನಗ. ಅಕ್ಕ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಅಕ್ಕ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗ ಅಕ್ಕ ಅಂದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗ ಅಕ್ಕ ಅಂದನಲ್ಲೋ, ಅಕ್ಕ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಅಕ್ಕ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ. ರಾಜಾ ಬಾ, ಎಂಜಾಯ್ ಮಾಡು.
ಬ್ಯಾಡಂತ ಬಿಟ್ಟಿರಿ ಸುಮ್ಮನೆ ನಿನ್ನ ಮದುವೆ ಹಂದರ ಕುಳಿತ ಕಂಡ ಬಂದ ಹೋಗದಿದ್ದ ನಿನ್ನ ಮಗನ. ಬ್ಯಾಡಂತ ನಿನ್ನ ಗೆಳೆಯ ಕೈ ಮುಗಿದ ಹೇಳೇನ, ಮೆಟ್ಟುವ ಚಪ್ಪಲ ಹರಿಕಂತ ಬಿಟ್ಟೇನ, ನಿನ್ನ ಗಂಡನಕ್ಕಿಂತ ನಿನ್ನ ಕೈಯ ಮೊದಲ ನಿನ್ನ ಮದುವೆ ಗಂಡನ ಹೋಗಿ ನಿನ್ನ ನಾಯಿಗೆ ಹೋಲಿಸಿ. ಇಲ್ಲ ಹಾದಿ ಹಾಲಿಸಿ, ನಿನ್ನ ಕೈಯ ಹೋಗಿ ನಾಯಿಗೆ ಹೋಲಿಸಿ. ಅದಕ್ಕೆ ಸುಮ್ಮನ ಇಟ್ಟತನ ಅದಕ್ಕೆ ಸುಮ್ಮನ.
ಕೈ ಕೊಟ್ಟಿಲ್ಲ ಅವಂಗ.
ಏನಾರ ಯಾಕೆ ಒಟ್ಟು ಸುಮ್ಮನ.
ಮಾನಸಿಕ ಆಗ್ಯಾನ ನಾವು.
ಏನಿದ್ರು ಹೊಡಿದ್ ಒಂದ ದೋಸ್ತ, ಅವನವನು ಹೊಡೆದ್ರ ಹೊಡಮ ನೆನ್ಸಿರ್ಬೇಕ. ಏಯ್ ಏಯ್, ಎಲ್ಲಿ ನೋಡಿ, ಎಲ್ಲೈತಿ ಅಲ್ಲಿ ಅವಾಕೆ ನಿಟ್ಟಿ ಎಲ್ಲಿ ನೋಡು.
ಉಗುಳು ಉಗುಳು ಚೆನ್ನಿ, ಇನ್ನಷ್ಟು ಬೇಷ ಉಗುಳಿ ಮಗಗ ಹೆಂಗೋ ಕೂಳಿಲ್ಲದ ಸಾಯಾಕತ್ತಾನ. ಏನಪ್ಪಾ ಡಾಕ್ಟ್ರ, ಮಾವಿನ ಗೊಟ್ಟಾನ ಯಾಕದ ಹಂಗ ಚೆನ್ನಿ ಉಗುಳ್ನ್ಯಾಕತ್ತಿ ಯಾಕ?
ಉಗುಳ ಅಲ್ಲಲ್ಲಿ ಅದು ಜೇನುತುಪ್ಪ, ಉಗುಳನ್ನಕ್ ಹೋಗ್ಬಾರ್ದಪ್ಪ, ಅದಕ್ಕ ದೇವ್ರ ಮುಗಕೊಯ್ತಾನ.
ನಾನು ಅದಕ್ಕ ಉಗುಳ ಅಂದಿಲ್ಲಪ್ಪ ಡಾಕ್ಟ್ರ, ನಾನು ಜೇನ್ ತುಪ್ಪನ ಅಂತೇನೆ. ಯಾಕಂದ್ರ ಸಣ್ಣ ಮಕ್ಕಳಿಗೆ ಲಘು ಬಾಯಿ ಬರ್ಲಿಕ್ಕ ಅಂದ್ರ ಜೇನ್ ತುಪ್ಪನ ನೆಕ್ಕಸ್ತಾರ. ಹಂಗ ನೋಡ್ಲಿ ಡಾಕ್ಟ್ರ, ದೊಡ್ಡ ಹುಡುಗರಿಗೆ ಲಘು ಬಾಯಿ ಬರ್ಲಿಕ್ಕ ಅಂದ್ರ ಹೆಣ್ಣು ಮಕ್ಕಳ ಬಾಯಾಗಿಂದ ಬರೋ ಕ್ಯಾಕರ್ಸಿ ಉಗುಳನ್ನ ನೆಕ್ಕಸ್ತಾರಲೇ ಡಾಕ್ಟ್ರ.
ನಾ ಹೇಳುದ್ರಾಗರೆ ಏನೈತಪ್ಪ, ಎಲ್ಲ ನೀ ತಿಳ್ಕೊಂಡ ಬಿಟ್ಟೆ ಅಲ್ಲಿ ಚೆನ್ನ.
ನಾ ಕರೆನ ಹೇಳಾಕ ಚನ್ನಿ ಚನ್ನಿ, ಈ ಡಾಕ್ಟರ್ಗ ಚಲೋ DDT ಪುಡಿ ಸಿಫಾರ್ಸ್ಬಿಡ.
ನೀನ ಹೇಳ.
ಡ್ರೈವರಿಗೆ ಬುದ್ಧಿಲ್ಲ, ಹೆಣ್ಣಿನ ಬೆನಕಾದವ್ ನಿದ್ದಿಲ್ಲ ಅನ್ನೋದು ಇದಕ್ಕ ನೋಡ್ಲಿ. ಅಲ್ಲಿ ಪಾರ್ವತಿಯರ ಉಗುಳು ಜೇನುತುಪ್ಪ ಮಾಡಿ ತಿಂದಿಲ್ಲ ಅಲ್ಲಿ, ಅವಾಗ ಆಕಿನ ಗಂಡನಾದ ಸೀತಾನ ಉಗುಳು ಶ್ರೀರಾಮ ಜೇನುತುಪ್ಪ ಮಾಡಿ ತಿಂದಿಲ್ಲ ಅಲ್ಲಿ. ಅವಾಗ ದುರ್ಯೋಧನನ ಉಗುಳಿನಿಂದ ಉಗುಳಿಗೆ ಅವಳಿಗೆ ಏನಾರು ಮಾತಾಡಿದ್ರೆ ಅವಳು ಸತ್ತೋಗಿ ಬಿಟ್ಟ ತೇತ.
ತಿಂದಿಲ್ಲವೇ?
ಚನ್ನಿ, ಹೊರ ನಿನ್ನ ಹೂವಿನ ಬುಟ್ಟಿ, ಈ ಡಾಕ್ಟರ್ಗ ತನ್ನ ಇಂಜೆಕ್ಷನ್ ತನಗ ರೀ ಆದಂಗ ಕಾಣಿಸ್ತತೆ.
ಬಂದವ್ರಿಗೆ ಬ್ಯಾಡ ಅನ್ನೋದು ನಿನ್ ಧರ್ಮ ಅಲ್ಲಿ ನೋಡಪ್ಪ ಅದ.
ಈ ಡಾಕ್ಟರ್ ಎಲ್ಲೋ ಪೂರ ತಲೆ ಕೆಡ್ಸೋಂಕ ಅಂತ ನಂದ, ಎಲ್ಲೇ ಕೈನೂ ಕೊಡುವಂಕ ಅಂತಾನ. ಇವಂಗ ಏನಾರ ಒಂದ್ ಐಡಿಯಾ ಮಾಡ್ಬೇಕಲ್ಲ ನಾ. ರೇ ರೇ ಡಾಕ್ಟರ್ ಸಾಹೇಬ್ರ, ಹೊರಗಿನ ಮನಿ ಮಲ್ಲಮ್ಮ, ಮಡೋಳ ಭೀಮಮ್ಮ, ಹಂಗ ವಡ್ರಗೇರಿ ಮಲ್ಲಮ್ಮ, ಸಂಧಿ ಮನಿ ಸಂಗಮ್ಮ, ಇವ್ರೆಲ್ಲಾರು ಸೇರಿ ನಿಮ್ಮನ್ನ ಎಷ್ಟು ಹುಡುಕ್ಬೇಕ್ರಿ ಅಂತೇನೆ. ರೇ ರೇ ಡಾಕ್ಟರ್ ಸಾಹೇಬ್ರ, ಇವ್ರೆಲ್ಲಾರು ಹುಡುಕ್ಯಾಡಕ್ ಹೊಂಟಿದ್ರು. ನಾನು ಅವ್ರಿಗೆ, ತಂಗ್ಯಗಳ ನೀವ್ಯಾಕೆ ಹೋಗ್ತ್ರಿ, ಡಾಕ್ಟರ್ನ ನಿಮ್ಮ ಮನೆಗೆ ಕರ್ಕೊಂಡ್ ಬರ್ತಾನ ಅಂತೇಳಿ ಅವಸರ್ಲೆ ಓಡ್ ಬಂದ್ಬಿಟ್ಟಿದ್ ನೋಡ್ರಿ ಡಾಕ್ಟರ್ ಸಾಹೇಬ್ರ. ದಯವಿಟ್ಟು ಇವತ್ತು ನೀವು ಹೋಗ್ಬಿಡ್ರಿ, ನಿಮ್ ವಾಟರ್ ಟ್ಯೂಬ್ ಖಾಲಿನ.
ಇದನ್ನ ಖರೇನ ಹೇಳಾಕತ್ತಿಲ್ಲ ಚೆನ್ನ?
ನಾ ಕರೆನ ಹೇಳಾಕ್ತಾನ್ರಿ ಡಾಕ್ಟರ್ ಸಾಹೇಬ್ರ.
ಖರೆ ಖರೇನ ಅಂತ ಹೇಳಿ ನಾನು ಅಲ್ಲಿಗೆ ಕರೆಸಿ ಕೆರಿ ವಂಡಿ ಮ್ಯಾಲ ಜಗ್ಗಿಪ್ಪ ಮಾರಾಯ ಚನ್ನಿ. ಈಗ ನೀವು ಬಿಟ್ಟು ಮನೆಗೆ ಹೋಗ, ಹೊಳ್ಳಿ ಬಂದ ನಿನಗ ಮಾಡಿ ಮಾತಾಡ್ತೇನೆ.
ಆಯ್ತ್ ನಡಿ, ಒಳಗೆ ಎನರ್ಜಿ ಇಂಜೆಕ್ಷನ್ ಕೊಡ್ತೀನಿ ನಡಿ. ಹೋಗಿ ಬರ್ತೀಯಾ? ಹೋಗಿ ಬರ್ತಿ?
ಜಿಗಿತಾವ ನಿನ್ನ ಡಕ್ಕ ಡಗಲ್ ಡಗಲ್ಲ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ,
ಹೌದು.
ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡದಿ ಸಂಸಾರ. ನಿನ್ನ ಸಲುವಾಗಿ ನೋಡ ತಾಯಿನ ಗೆಳೆಯ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ನಾಯನ ದೂರ. ಕನಸಿನ್ಯಾಗ ಕರೆದಂಗಾಕತಿ ನನ್ನ ಗೆಳೆಯರ.
ಯಾ ಗೆಳೆಯರ?
ಚಿಕ್ಕ ಮೂಲಂಗಿ ಗೆಳೆಯ.
ಇರುಮುಲಂಗಿ ಗೆಳೆಯಾರ.
1 2 3 4. ಹುಟ್ಟಿದ ಊರಿಗೆ ಹೋದರ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ಹುಟ್ಟಿದ ಹೋದರ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿ ನಾಯನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ನಾಯನ ದೂರ. ಕನಸಿನ್ಯಾಗ ಕರದಂಗಾಕತಿ ಗೆಳೆಯರ, ಚಿಕ್ಕ ಮೂಲಂಗಿ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ಕಟ್ಟಿ ಬಡಿತಾರ.
ಹೊಡಿ ಹೊಡಿ.
ಕಳಿಸಿದ ಕಾಲಿಗೆ ಸಿಕ್ಕಿಯಾರ ಬೆಂಕಿ ಬಗದೇನ ಹೊಲಿಯಾಗ, ಅತ್ತಿಯ ಮಾತ ಕನಗಂಡ ತುಂಬಿಕೊಂಡಿ ನಿನ್ನ ತಲೆಯಾಗ.
ಹೌದಾ?
ಹುಚ್ಚು ಚುಚ್ಚು ಮಂದಿ ಹುಚ್ಚು ಚುಚ್ಚು ಮಾಡಿ ಹಚ್ಚಿಕೊಂಡಾಗ ತಲೆಗೆ, ಸುಳ್ಳನ್ನು ಸೊಲ್ಲುವ ಹಿಂದೆಯ ಹೇಳುವ ಹಗಗತಿಯನ ಮನೆಗೆ. ಸಿಗರೇಟು ಸೇರ್ತೀನಿ, ಸರಿಯನ್ನು ಕುಡಿತೀನಿ ಎಂದು ನಿಂಗ ಗೊತ್ತೈತಿ. ಸೊಕ್ಕಿನವನ ಅಲ್ಲ, ರೊಕ್ಕಿನವನ ಅಲ್ಲ, ಬಡತನ ಬಾಳೈತಿ. ಮನೆ ದೇವರ ಮನೆ ಮನಸ್ಸಿಲ್ಲ ಹೇಳತಿನ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿಲ್ಲ ತಯ ಗೆಳತಿ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ.
ಮನಗಂಡ ಮಂದ್ಯಾಗ ಮನಗಂಡ ಮದುವೆ ಆದಿ ಮನಗಂಡ ಉಡುಪೀಲಿ. ನನಗಂಡ ಹಿಂಗಂತ ನನಗಂಡ ಹಂಗಂತ ಗೆರೆಯಾತಿ ಕರತೀಲಿ. ವಲ್ಯಾಗಿ ಬರನ ವಾರ್ನಿಂಗ ಮಾಡ್ಸಿದಿ ಊರು ಮಂದಿ ತರತೀಲಿ.
ಹೌದಾ?
ಹುಟ್ಟಿದ ಪ್ರೀತಿ ಹೊಳ್ಳಿ ಮುಟ್ಟದಂಗ ಕೋದಗಲಿ ಕುರತೀಲಿ. ಇಷ್ಟೆಲ್ಲ ಆದ್ಮೇಲೆ ನೀ ಯಾವತ್ತಿ ಹೋಗ ಗೊತ್ತಿಲ್ಲ ನನಗ. ಏನಿಟ್ಟಿ ನಿನ್ನ ಮ್ಯಾಲ ತಿಟ್ಟಿಲ್ಲ ನಿನ್ನ ಮ್ಯಾಲ ಇರು ನೀನು ಚಲ್ದಂಗ. ಮರ್ಯಾದೆ ಕಳಿಯಾಕ ನಿಂತಾರ ನನಗಲ್ಲ ಬಾಳೊತ್ತಿನ ದಗದ ಬಿಟ್ಟ ತಳದ.
ಹೌದಾ?
ಹುಟ್ಟಿದ ಊರಿಗೆ ವಾದರ ನನ್ನ ಕತ್ತಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಮಾಡದ ಮೋಸಕ್ಕ ಆಗದ ತ್ರಾಸಕ್ಕ ಹೋಗೈತಿ ತಲಿ ಕೆಟ್ಟ. ತಿಂಡಿಲಿ ತಿರುಗವನ ತಿರುಗಕ್ಕ ಮಾಡಿದಿ ಗಟ್ಟ ಮೀಸಿ ಬಿಟ್ಟ. ಮದುವೆಯಾದ ಮ್ಯಾಲ ಹೊಸದಾಗ ಹೋದಿ ಹೊಸ ಸೀರೆ ಮುಟ್ಟ ಅಂತ ಒಡ್ಕೊಳ್ಳಿ ಒಟ್ಟ. ಮೂರ್ತೊಲಿ ಗಂಟನ ಮಾಡಿದಿ ನಿನಗ ನಿನಗಂಡ ಕೊಟ್ಟ. ಬಡವನ ಪ್ರೀತಿಗೆ ಬೆಲೆ ಇಲ್ಲ ಗೆಳತಿ ಬಂಗಾರ ಬೆಟ್ಟ. ಊರ ಬಿಟ್ಟ ದೂರ ಬಂದಿನಿ ಮಂದಿ ಕನಗ ನೆಟ್ಟ. ತಂದೆ ತಾಯಿನ ಬಿಟ್ಟ. ಹುಟ್ಟಿದ ಊರಿಗೆ ಹೋದರ ನನ್ನ ಕತ್ತಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ನೀ ಒಳಗ್ ಹೋಗಪ್ಪಿ. ಹಾ, ಅಲ್ಲಿ ಅಂತಕ್ ಬಾ, ಎನರ್ಜಿ ಗುಳಿ ಇದಾವ. ಅಪ್ಪ ಕೊಡ್ತೀನಿ, ನೀ ಹಾಲು ಕೊಡು ಮುಖ.
ಬಾ, ಬ್ಯಾಡ ಬಾ, ಹೋಗೋಣ ಬ್ಯಾಡ ಬಾ.
ಆ ಆ
ಅಯ್ಯ.
ಆಯ್ತು, ವಿನಯ್ ಬಂದಾಗ ಶಿಸ್ತು ಮಾಡ್ಕೊ.
ಬ್ಯಾಡ ಬ್ಯಾಡ ಅಂತ ಹೇಳೋ ಮಾವಡ.
ನೀವು ಹೋಗ್, ವಿನಯ್ ಬಂದಾಗ ಮಾಡಾಕ್ತ ಅಪ್ಪಿ, ಹೋಗ್.
ನಡಿ ಹೋಗೋಣ ಬ್ಯಾಡ. ನಾ.
ಹೋಗೋ ಪಾಪಿ ಬಾಯ್ದ ಹೋಗ. ಅಲ್ಲ, ಇಲ್ಲೇ ಮಾಡಕ್ ಬರಂಗಿಲ್ಲ, ಇನ್ನು ಮನೆಗ್ ಬಂದ್ ಮಾಡ್ತೀನಂತಾನ.
ನಿಲ್ಲಲೇ ಚೆನ್ನಿ ನಿಲ್ಲ. ಇವತ್ತರ ಹೂವಿನ ವ್ಯಾಪಾರ ಮಾಡ್ಬೇಕಂತ ಉರುಪಿಲ್ ಬಿರ್ಸಿಲೆ ಗಾಡಿ ಓಡಿಸ್ಕೊಂಡ್ ಬಂದ್ರ ಯಾವರ್ನ ಹರಕ ಪುರ್ಕ ಮಾಡಿ ಹೊಂಟಿ ಲೇ ಚೆನ್ನಿ.
ಅವ್ವ ಅವ್ವ ನನ್ನ ಕರೆದು ಮಾಡ ಸೋದರ ಮಾವ, ಚಟ್ಪಟ ನೀವು ನೋಡ್ತಾ ಯಾಕೆ ಗೊತ್ತಾಗತ್ ನಿನ್ನ ಹತ್ರ ಕಿಮ್ಮತ್ತ.
ಯಾಕ್ಲೇ ಚೆನ್ನಿ, ನನ್ನ ಹತ್ರ ಇಲ್ಲ ಅಂತ ತಿಳಿದೇನಲೇ ತಾಕತ್ತಿನ ಗಮ್ಮತ್ತ? ನೀ ಒಂದ್ ಗಟ್ಟಿ ಮನಸ್ಸು ಮಾಡಿ ನನ್ನ ಗಾಡಿಗೆ ಹೂವಿನ ಮಾಲೆ ಮಾಡಿ ಹಾಕ. ಆ ನಂತರ ನಿನ್ನ ಹೂವಿನ ತೋಟನ ಖರೀದಿ ಮಾಡ್ತಾನೆ ಲೇ ಚೆನ್ನಿ.
ಅಯ್ಯೋ, ನನ್ನ ಕರೆದು ಮಾಡ ಸೋದರ ಮಾವ ಅಂತೀನಿ, ಅದಕ್ಕ ಮನೆ ಮೆಚ್ಚಿದೆ ನನ್ನ ಶ್ರೀರಾಮ ಅನಬಾರ್ದ ನಿನಗ?
ನೀನ್ ಒಲಿದು ಬಂದರೆ ನಾನೇಕೆ ನಿನ್ನ ಕೈ ಬಿಡಲಿ ಸತ್ಯ? ಹಿಂದೆ ನೀ ನನ್ನ ಜೊತೆಗಾರ್ತಿಯಾಗಿ ಹೃದಯ ತುಂಬಿ ಒಂದು ಹಾಡನ್ನು ಹಾಡಬಾರದೆ?
ಹಾಗಾದ್ರೆ ಬಾರೋ ನನ್ನ ಗೆಲುವಿನ ಸರದಾರ.
ಹಾಗಾದ್ರೆ ಹೋಗಿ ನನ್ನ ಚೆಲುವಿನ.
ಅಡಿ ಜಡಸ.
ಮೂರಗೇರಿನಾಗ ಮೊಗಲ ತೋರಿಸಳ ಮೊಗಲಿ ಮೋತ್ಯಾಕಿ.
ಯಾರಕ್ಕೆ?
ಶಿರೋಳ ಲಕ್ಷ್ಮಿ ಅಂತಾಕಿ.
ಯಾಕೋ ಏ ಸ್ವಚ್ಛ ನೀನು?
ಶಿರೋಳ ಲಕ್ಷ್ಮಿ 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 ಅಂತಾಕಿ. ಮೂರಗೇರಿನಾಗ ಮೊಗಲ ತೋರಿಸಳ ಮೊಗಲಿ ಮೋತ್ಯಾಕಿ ಲಕ್ಷ್ಮಿ ಅಂತಾಕಿ. ಮೂರಗೇರಿನಾಗ ಮೊಗಲ ತೋರಿಸಳ ಮೊಗಲಿ ಮೋತ್ಯಾಕಿ ಶಿರೋಳ ಲಕ್ಷ್ಮಿ ಅಂತಾಕಿ. ಹುಡುಗಿ ಯುಳಗಂದಿ ಕಲ್ಲಾಕಿ.
ಆಯ್ತು ರಾಜಪ್ಪ, ನಡಿ ಹೋಗೋಣ.